ರೇಡಿಯೋ ಸಿದ್ಧಾರ್ಥದ ಪ್ರಿಯ ಕೇಳುಗರೆ, ನಮಸ್ಕಾರ. ಪ್ರಿಯ ಕೇಳುಗರೆ, ತುಮಕೂರಿನಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಜನವರಿ 26ರಿಂದ 28ರವರೆಗೆ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಕುರಿತು ಜಿಲ್ಲಾ ಪಂಚಾಯತ್ ಸಿಇಒ ಆದಂತಹ ಪ್ರಭುರವರು ಮಾತನಾಡಿದ್ದಾರೆ. ಅದರ ಒಂದು ತುಣುಕು ಇಲ್ಲಿದೆ.
ರೇಡಿಯೋ ಸಿದ್ಧಾರ್ಥ ಸಮುದಾಯ ಬಾನುಲಿ ಕೇಂದ್ರದ ಎಲ್ಲ ಕೇಳುಗರಿಗೆ ನನ್ನ ನಮನಗಳು. ನಾನು ಜಿ ಪ್ರಭು, CEO, ಜಿಲ್ಲಾ ಪಂಚಾಯತ್ ತುಮಕೂರು. ಹಾಗೂ ಎಲ್ಲ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ವರ್ಷ ಆಕರ್ಷಕವಾದಂಥ ಫಲಪುಷ್ಪ ಹಾಗೂ ಜ್ಞಾನ ಪ್ರದರ್ಶನವನ್ನು ನಾವು ತೋಟಗಾರಿಕಾ ಇಲಾಖೆಯ ಆವರಣದಲ್ಲಿ ಇದೇ 26ನೇ ತಾರೀಕಿನಿಂದ 29ನೇ ತಾರೀಕಿನವರೆಗೆ ಏರ್ಪಡಿಸಿದ್ದೇವೆ. ಅತ್ಯಂತ ವೈವಿಧ್ಯಮಯವಾಗಿ ಈ ಒಂದು ವರ್ಷದ ಫಲಪುಷ್ಪ ಪ್ರದರ್ಶನ, ಜ್ಞಾನ ಪ್ರದರ್ಶನ ಏರ್ಪಾಡುಗೊಂಡಿದೆ. ಇದನ್ನು ಅತಿ ಹೆಚ್ಚು ಆಕರ್ಷಕಗೊಳಿಸಲಿಕ್ಕೆ ಜ್ಞಾನದ ಒಂದು ಮಾಹಿತಿಗಳನ್ನು, ಅನೇಕ ವೈವಿಧ್ಯಮಯವಾದಂಥ ಚಟುವಟಿಕೆಗಳನ್ನು ಕೂಡ ನಾವು ಸಂಯೋಜಿಸಿದ್ದೇವೆ. ಯುವ ಪೀಳಿಗೆಗೆ, ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಪ್ರಾಥಮಿಕ ಶಿಕ್ಷಣದ ಮಕ್ಕಳಿಗೆ ಹಾಗೂ ಪ್ರೌಢ ಶಿಕ್ಷಣದ ಮಕ್ಕಳಿಗೆ ಅವರು ನಾಡಿನ ಪ್ರಜೆಗಳಾಗುವಂಥ ಹಿನ್ನೆಲೆಯಲ್ಲಿ ಅವರಿಗೆ ಬೇಕಾದಂಥ ಸಂಸ್ಕಾರ, ಮೌಲ್ಯ, ಜ್ಞಾನ, ಮಾಹಿತಿ, ಆಕರ್ಷಣೆ, ವೈವಿಧ್ಯತೆ ಇವೆಲ್ಲವನ್ನು ಕೂಡ ನಾವು ಒಂದು ಕಡೆ ಸೇರಿಸಿ ಅವರಿಗೆ ಈ ಒಂದು ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಮಂದಾರಗಿರಿಯ ಮರುಸೃಷ್ಟಿಯಿಂದ ಹಿಡಿದು ಸಿರಿಧಾನ್ಯಗಳ ಕಲಾಕೃತಿ, ಇಸ್ರೋ ನಮನ ಅಂಥೇಳಿ ಇಸ್ರೋಗೆ ಅವರ ಸಾಧನೆಗೆ ಒಂದು ಗೌರವ ಕೊಡುವಂಥ ಒಂದು ಆಕರ್ಷಕ ಪ್ರದರ್ಶನ, ಜಾನೂರು ಕಲೆ, ಮರಳು ಕಲಾಕೃತಿ, ಅತ್ಯಂತ ಆಕರ್ಷಕವಾದಂಥ ಪುಷ್ಪ ಪ್ರದರ್ಶನ, ಫಲಪುಷ್ಪ ಪ್ರದರ್ಶನ, ಈ ರೀತಿ ಅವ್ರ ಕಡೆಯಿಂದ, ಕೃಷಿ ಇಲಾಖೆಯಿಂದ ಪಾರಂಪರಿಕ ಕೃಷಿ ಪದ್ಧತಿಗಳ ಒಂದು ಸಲಕರಣೆಗಳ ಅನಾವರಣ, ಮೀನುಗಾರಿಕೆ ಇಲಾಖೆಯಿಂದ ವೈವಿಧ್ಯಮಯವಾದಂಥ ಅಕ್ವೇರಿಯಂ ಶೋ, ದೇಶಿ ತಳಿಗಳ ಒಂದು ಪರಿಚಯ ನಮ್ಮ ಪಶುಸಂಗೋಪನೆ ಇಲಾಖೆಯಿಂದ, ರೇಷ್ಮೆ ಇಲಾಖೆಯಿಂದ ರೇಷ್ಮೆ ಆಕರ್ಷಕಗೊಳಿಸುವಂಥ ವಸ್ತು ಪ್ರದರ್ಶನ, ಅರಣ್ಯ ಇಲಾಖೆಯಿಂದ ವನ್ಯ ಜಗತ್ತು ಒಂದು ಪರಿಚಯ, ಆ ಒಂದು ಪ್ರದರ್ಶನ ಇದೆ. ನಮ್ಮ ಎಲ್ಲ ಸಾಮಾಜಿಕ ಅಭಿವೃದ್ಧಿ ಇಲಾಖೆಗಳಿಂದ ವಸತಿ ಶಿಕ್ಷಣ ಏನು ನಾವು ಕೊಡ್ತಾ ಇದ್ದೇವೆ ಅದರ ಒಂದು ಮಾದರಿಯ ಮರುಸೃಷ್ಟಿ ಇಲ್ಲಿ ನಾವು ಮಾಡೋರಿದ್ದೇವೆ. ಗ್ರಂಥಾಲಯ ಇಲಾಖೆಯಿಂದ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಎಲ್ಲ ವಯೋಮಾನದವ್ರಿಗೂ ಕೂಡ ಉಪಯೋಗವಾಗುವಂಥ ಎಲ್ಲ ಪ್ರಕಾರಗಳ ಪುಸ್ತಕಗಳನ್ನು ಸುಮಾರು ರಾಜ್ಯದ 8 ಪ್ರತಿಷ್ಠಿತ ಪುಸ್ತಕ ಮಳಿಗೆಗಳು ಆಕರ್ಷಕವಾಗಿ ಅತ್ಯಂತ ಉತ್ಸಾಹದಿಂದ ಒಂದು ನಮ್ಮ ಗ್ರಂಥಾಲಯ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಲಿದ್ದಾವೆ. ಪ್ರದರ್ಶನ ಮತ್ತು ಮಾರಾಟ ಎರಡೂ ಕೂಡ ಇರುತ್ತೆ. ಮಕ್ಕಳಿಗೆ ಜ್ಞಾನ ತುಂಬುವಂಥ ವಿಜ್ಞಾನದ್ದು, ಸಂಸ್ಕಾರದ್ದು ಕತೆಗಳು, ಕಾರ್ಟೂನ್ಗಳು, ಈ ರೀತಿ ಎಲ್ಲ ಬಗೆಯ ಉತ್ಕೃಷ್ಟ ಪುಸ್ತಕಗಳೇನಿದ್ದಾವೆ ಅವೆಲ್ಲವೂ ಕೂಡ ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇರಲಿದೆ.
ನಮ್ಮೂರ ಅಂಗನವಾಡಿ ಅಂಥೇಳಿ ಅಂಗನವಾಡಿಯ ಮರುಸೃಷ್ಟಿ ಹೇಗೆ ನಡೀತದೆ, ಹೇಗಿರುತ್ತೆ ಅಂತೇಳಿ, ಮತ್ತು ಶಿಕ್ಷಣ ಇಲಾಖೆಯಿಂದ ವಿಜ್ಞಾನ ಲೋಕ ಅಂತೇಳಿ ಒಂದು ಪರಿಚಯವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಪ್ರತಿಷ್ಠಿತ ಪ್ಲಾನಿಟೋರಿಯಂನವರಿಂದ ಅವರನ್ನು ಕೂಡ ಮನವಿ ಮಾಡಿದ್ದೀವಿ. ವಿಜ್ಞಾನ ಲೋಕದಲ್ಲಿ ಬಾಹ್ಯಾಕಾಶದ ಪ್ರದರ್ಶನ ಕೂಡ, ಮಾದರಿಗಳನ್ನು ಕೂಡ ಅವರು ಪ್ರದರ್ಶನ ಮಾಡೋರಿದ್ದಾರೆ. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಈಗ 10 ಹಲವು ಇಲಾಖೆಗಳು ವೈವಿಧ್ಯಮಯವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾವೆ. ಇದ್ರ ಜೊತೆಗೆ ಬೋನ್ಸಾಯಿ ಗಿಡಗಳ ಪ್ರದರ್ಶನ ಈ ಥರ ಎಲ್ಲ ಇದೆ. ಮತ್ತು ಈ ವರ್ಷದ ವಿಶೇಷ ಆಕರ್ಷಣೆ ಅಂದರೆ ಸುಮಾರು 3,000ರಿಂದ 4,000 ಪ್ರಭೇದಗಳ ಚಿಟ್ಟೆಗಳು ಹಾಗೂ ಕೀಟಗಳ ಪ್ರದರ್ಶನವನ್ನು ಕೂಡ ನಾವು ಏರ್ಪಡಿಸಿದ್ದೇವೆ. ಸುಮಾರು ಬಾಗಲಕೋಟೆ ಯೂನಿವರ್ಸಿಟಿಯಿಂದ ಸುಮಾರು 16 ಡಿಸ್ಪ್ಲೇ ಬಾಕ್ಸ್ಗಳ ಜೊತೆ ಇದು ಅತ್ಯಂತ ಆಕರ್ಷಕವಾಗಿ ಚಿಟ್ಟೆ ಲೋಕ ಇರಲಿದೆ. ಮಕ್ಕಳು ಸುಮಾರು 300ರಿಂದ 400 ಪ್ರಭೇದಗಳ ಚಿಟ್ಟೆಗಳು ಹಾಗೂ ಅಸಂಖ್ಯಾತ ಸಾವಿರಾರು ಸಂಖ್ಯೆಯ ಕೀಟಗಳ ಒಂದು ಪರಿಚಯವನ್ನು, ಆ ಪ್ರಭೇದಗಳ ಪರಿಚಯವನ್ನು ಈ ಒಂದು ಪ್ರದರ್ಶನದಲ್ಲಿ ಮಾಡ್ಕೊಳ್ಬೋದಾಗಿದೆ. ಈ ರೀತಿ ಅನೇಕ ಆಕರ್ಷಕ ವಿಷಯಗಳ ಜೊತೆ ತೋಟಗಾರಿಕಾ ಬೆಳೆಗಳ ಒಂದು ಏನು ಪ್ರಗತಿಪರ ರೈತರು ಜಿಲ್ಲೆನಲ್ಲಿದ್ದಾರೆ ಅವರೊಂದಿಗೆ ವಿಚಾರ ಸಂಕಿರಣ ಮತ್ತು ಅವರನ್ನು ಗೌರವಿಸುವಂಥ ಒಂದು ಕೆಲಸ, ತೋಟಗಾರಿಕಾ ಪದ್ಧತಿಗಳನ್ನು ಬಗ್ಗೆ ಮಾಹಿತಿಗಳು, ಈ ರೀತಿ ಈ ಎಲ್ಲವನ್ನೂ ಕೂಡ ನಾವು ಉತ್ಸಾಹದಿಂದ ಮಾಡ್ತಾ ಇದ್ದೇವೆ. ಮಾನ್ಯ ಉಸ್ತುವಾರಿ ಸಚಿವರು, ಸಹಕಾರ ಸಚಿವರು, ಜಿಲ್ಲೆಯ ಎಲ್ಲ ಮಾನ್ಯ ಶಾಸಕರುಗಳು, ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಹೀಗೆ ಎಲ್ಲರೂ ಕೂಡ ಇದಕ್ಕೆ ಮಾರ್ಗದರ್ಶನವನ್ನು, ನಿರ್ದೇಶನವನ್ನು ನೀಡಿ ಇದೊಂದು ಯಶಸ್ವಿ ಫಲಪುಷ್ಪ ಪ್ರದರ್ಶನ ಆಗಲಿಕ್ಕೆ ನಮ್ಮ ಸಂಘ ಏನಿದೆ, ಜಿಲ್ಲಾ ತೋಟಗಾರಿಕಾ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಎಲ್ಲರೂ ಸೇರಿ ಇದರಲ್ಲಿ ಭಾಳ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸೊ ಈ ಒಂದು ಯಶಸ್ವಿ ಒಂದು ಫಲಪುಷ್ಪ ಹಾಗೂ ಜ್ಞಾನ ಪ್ರದರ್ಶನ ಮೇಳಕ್ಕೆ ಈ ಒಂದು ಅವಕಾಶವನ್ನು ಯಾವುದೇ ನಾಗರಿಕರು ತಪ್ಪಿಸ್ಕೊಳ್ಬಾರ್ದು. ತಪ್ಪಿಸ್ಕೊಂಡ್ರೆ ಖಂಡಿತವಾಗ್ಲೂ ಅದು ನಿಮಗೆ ಒಂದು ಲಾಸ್ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನಷ್ಟ ಅನ್ನೋದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಕಾರಣ, ಈ ವೇದಿಕೆ ಅಷ್ಟು ಜ್ಞಾನವನ್ನು ಕೊಡ್ತದೆ. ಅದರಲ್ಲೂ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ನೋಡಲೇಬೇಕಾದಂಥ ಒಂದು ಪ್ರದರ್ಶನ. ಎಲ್ಲರೂ ಉತ್ಸಾಹದಿಂದ ಬನ್ನಿ. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ನಿರಂತರವಾಗಿ ಈ ಒಂದು ಪ್ರದರ್ಶನ ಇರುತ್ತೆ. ಫುಡ್ ಕೋರ್ಟು ಕೂಡ ಇರುತ್ತೆ. ವಾಹನದ ವ್ಯವಸ್ಥೆ, ನಿಲುಗಡೆ ವ್ಯವಸ್ಥೆಗಳನ್ನು ಕೂಡ ಪ್ರತ್ಯೇಕವಾಗಿ ಮಾಡಲಾಗಿದೆ. ಸೊ ಈ ಎಲ್ಲ ವ್ಯವಸ್ಥೆಗಳೊಂದಿಗೆ ತಾವು ಬಂದು ಇದನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಎಲ್ಲ ನಾಗರಿಕರಲ್ಲಿ, ಜಿಲ್ಲೆಯ ಎಲ್ಲ ನಾಗರಿಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಇದು ಜಿಲ್ಲಾ ಪಂಚಾಯತ್ ಸಿಇಒ ರವರ ಮಾತಾಗಿತ್ತು. ಇದಾಗಿತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ತುಮಕೂರಿನಲ್ಲಿ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನದ ಕುರಿತು ಮಾಹಿತಿ. ಹೀಗೆ ಸದಾ ಕೇಳ್ತಾ ಇರಿ ರೇಡಿಯೋ ಸಿದ್ಧಾರ್ಥ 90.8 ಕಂಪನಾಂಕಗಳಲ್ಲಿ. ಇದು ತುಮಕೂರಿನ ಧ್ವನಿ.